ನಮ್ಮ ಆನಂದ್ ಸೂರ್ಯ ಈಗ ತಾನೇ ಎದ್ದೈತೆ, ಎದ್ದು ಆಟ ಆಡ್ತೈತೆ. ನಮ್ಮ ಆನಂದ್ ಸೂರ್ಯ ಆಟ ಆಡ್ತೈತೆ, ಎದ್ದೈತೆ ಈಗ ತಾನೇ. ಕನ್ನಡಕ ಎಲ್ಲ ಕಿತ್ತಾಕ್ತೈತೆ ಅಜ್ಜಿ. ಕನ್ನಡಕ ಓತ್ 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 ಕನ್ನಡಕ ಎಲ್ಲ ಓತ್ ಅಜ್ಜಿದು. ಕನ್ನಡಕ ಎಲ್ಲ ಹೋಯ್ತು ಅಜ್ಜಿ, ಕನ್ನಡಕ ಎಲ್ಲ ಹೋಯ್ತು. ಎಲ್ಲ ಕನ್ನಡಕ ಕಿತ್ತಾಕುತ್ತೆ, ಓಲೆ ಕಿತ್ತಾಕುತ್ತೆ, ಮುಖ ಎಲ್ಲ ಕಿತ್ತಾಕುತ್ತೆ, ಕೂದಲು ಕಿತ್ತಾಕ ಕೂದಲು ಕಿತ್ತಾಕ್ತೈತೆ, ಕೂದಲು ಕಿತ್ತಾಕ್ತೈತೆ, ಎಲ್ಲ ಕಿತ್ ಕಿತ್ ಕಿತ್ತಾಕ್ತೈತೆ, ಸೀರೆ ಕಿತ್ತಾಕ್ತೈತೆ. ಆ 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
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಎಲ್ಲ ಕಿತ್ ಕಿತ್ ಕಿತ್ತಾಕ್ತೈತೆ. ಆನಂದ್ ಸೂರ್ಯ, ಆನಂದ್ ಸೂರ್ಯ ಇಳಿತೈತೆ, ಅದೇ ದಿವಾನ್ ಕಟ್ ಇಳಿತೈತೆ. ದಿವಾನ್ ಕಟ್ಟ ಇಳಿದ್ಬಿಟ್ಟು ಓಡಾಡ್ತೈತೆ, ಹಂಗೆ ಕುತ್ಕೊಂತೈತೆ, ಹಂಗೆ ದಿವಾನ್ ಕಾಟ ಹಿಡ್ಕ ಹಂಗೆ ಕುತ್ಕೊಂತೈತೆ ನಿಧಾನಕ್ಕೆ, ಹಂಗೆ ಕುತ್ಕೊಂಡು ಹಂಗೆ ಓಡ್ ಬರ್ತೈತೆ. ಬಂತು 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 ಕಳ್ಳಿ ಮರಿ ಬಂತು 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 ಕಳ್ಳಿ ಮರಿ ಬಂತು, ಕಳ್ಳಿ ಮರಿ ಬಂತು, ಕಳ್ಳಿ ಮರಿ ಹೋಗ್ತೈತೆ, ಕಳ್ಳಿ ಮರಿ ಹೋಗ್ತೈತೆ ರೂಮ್ನಕ್ಕೆ, ರೂಮ್ನಕ್ಕೆ ಹೋಗ್ತೈತೆ ಕಳ್ಳಿ ಮರಿ, ಕಳ್ಳಿ ಮರಿ ರೂಮ್ಗೆ ಹೋಗ್ತಾ ಐತೆ, ಕಳ್ಳಿ ಮರಿ ರೂಮ್ಗೆ ಹೋಗ್ತಾ ಐತೆ, ಬಾಗಿಲು ತಕ್ಕೊಂಡು ರೂಮ್ನಾಗ ಹೋಗ್ತಾ ಐತೆ, ಬಾಗಿಲು ತಕ್ಕೊಂಡು ರೂಮಿಗೆ ಹೋಗ್ತಾ ಐತೆ ಕಳ್ಳಿ ಮರಿ. ಆನಂದ್ ಸೂರ್ಯ ಬಾ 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 ಆನಂದ್ ಸೂರ್ಯ ಬಾರಪ್ಪ, ಅಲ್ಲಿ ಯಾರೂ ಇಲ್ಲ ಬಾ. ಅಗಳು ಗುಳು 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 ಯಾರಿದ್ದಾರೆ ಅಲ್ಲಿ ರೂಮ್ನಾಗ? ಯಾರಿದ್ದಾರೆ ಯಾರಿದ್ದಾರೆ ಯಾರಿದ್ದಾರೆ? ಎಲ್ಲ ಎಳಿಬೇಕು, ಎಲ್ಲ ಎಳಿಬೇಕು, ಸಾಮಾನೆಲ್ಲ ಎಳಿಬೇಕು, ಎಲ್ಲ ರೂಮ್ನಾಗ ಹೋಗಿ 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 ಎಲ್ಲ ಎಳಿಬೇಕು. ಏಯ್ ಓ ಆ ಹ್ಞೂ ಎಲ್ಲ ಎಳ್ದು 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 ಎಸಿಬೇಕೀಗ ತಗೊಂಡು. ಆನಂದ್ ಸೂರ್ಯ ನೋಡು, ಎಲ್ಲ ಎಳೆಯದ, ಎಲ್ಲ ಎಳ್ದು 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 ಹಾಕದ, ಎಲ್ಲ ಎಳ್ದು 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 ಎಳ್ದು. ಅಲ್ಲೋಡು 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 ಅಲ್ಲೋಡು.
ಅಲ್ಲೇ ಇರು, ನಾ ಇಲ್ಲೇ ಕುಂತಿದ್ದೀನಲ್ಲ, ಎತ್ತೋಗಣ ಎತ್ತೋಗಣ.
ಹಾಗಲಕಾಯಿ ಹೆಂಗಪ್ಪ ಕೆ ಜಿ? ಹಾಗಲಕಾಯಿ
ಹಾಗಲಕಾಯಿ ಎಂಬತ್ತು ರೂಪಾಯಿ ಕೆ ಜಿ.
ಎಂಬತ್ತು ರೂಪಾಯಿ ಕೆ ಜಿ. ಅರ್ಧ ಕೆ ಜಿ ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ.
ಟಮಾಟ
ಟೊಮೆಟೊ ಇಪ್ಪತ್ತು ರೂಪಾಯಿ ಕೆ ಜಿ.
ಇಪ್ಪತ್ತು ರೂಪಾಯಿ ಕೆ ಜಿ. ಎರಡು ಕೆ ಜಿ ತಂದ್ರಾ?
ಹ್ಞೂ.
ಆಮೇಲೆ ಸೌತೆಕಾಯಿ ಹತ್ತು ರೂಪಾಯಿಗೊಂದು, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿಗೆ ಎರಡು.
ಸೌತೆಕಾಯಿ ಹತ್ತು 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 ರೂಪಾಯಿ ಒಂದು. ಹ್ಞೂ.
ಮೂಲಂಗಿ ಹೆಂಗೆ?
ಮೂಲಂಗಿ ಫ್ರೀ ಫ್ರೀ ಅದು.
ಹೌದಾ? ಯಾಕೆ ಫ್ರೀ?
ನೂರು ರೂಪಾಯಿ ಆಯಿತು, ಫ್ರೀಯಾಗಿ ಕೊಟ್ಟು.
ಹಾಂ,
ಏ ಮೂಲಂಗಿ ಮೂಲಂಗಿ
ಫ್ರೀಯಾಗಿ. ಹಾಂ ಹಾಂ
ಹಾಗಲಕಾಯಿ ಜಾಸ್ತಿ ತಗೊಂಡಿದ್ಯಾ ರೇಟು ಹಾಕುವ ಮೂಲಂಗಿ.
ಹ್ಞೂ. ಟೊಮೊಟೊ ಇಪ್ಪತ್ತು ರೂಪಾಯಿ ಕೆ ಜಿ. ಎರಡು ಕೆ ಜಿ ಟೊಮೊಟೊಗೆ ನಲ್ವತ್ತು ರೂಪಾಯಿ. ಹತ್ತು ರೂಪಾಯಿ ಇದು ಸೌತೆಕಾಯಿ ಹತ್ತು ರೂಪಾಯಿಗೊಂದು, ಇಪ್ಪತ್ತು ರೂಪಾಯಿಗೆ ಎರಡು. ಇದು ಹಾಗಲಕಾಯಿ. ಈ ನಡುವೆ ಇಪ್ಪತ್ತು ದಿವಸದಿಂದ ಹಾಗಲಕಾಯಿ ಬಂದಿರಲಿಲ್ಲ ಮಾರ್ಕೆಟ್ಗೆ.
ಮೂವತ್ತು.
ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ ಕೆ ಜಿನಾ?
ಹ್ಞೂ.
ಎಂಬತ್ತು ರೂಪಾಯಿ ಕೆ ಜಿ. ಅರ್ಧ ಕೆ ಜಿ ನಲ್ವತ್ತು ರೂಪಾಯಿ.
ನಲ್ವತ್ತು.
ಮತ್ತು ಇದು ಮೂಲಂಗಿ ಫ್ರೀ ಕೊಟ್ಟಿದ್ದಾರೆ.
ಹ್ಞೂ. ಏನು ಹೇಳು ಏನು ಹೇಳು ಏನು ಹೇಳ್ತಾರೆ ಸರ್?
ಇದೆಲ್ಲ ತರಕಾರಿ ಮೊನ್ನೆ ಹುರುಳಿಕಾಯಿ, ಕ್ಯಾರೆಟು, ಸೌತೆಕಾಯಿ ಎಲ್ಲ ತಂದಿದ್ವಿ. ಅದು ಹಾಕಕ್ಕೆ ವಿಡಿಯೋ ಮಾಡಿರಲಿಲ್ಲ. ಈಗ ಸ್ವಲ್ಪ ತರಕಾರಿ ವಿಡಿಯೋ ಮಾಡ್ತಾಯಿದ್ದೀನಿ. Chethana r vlogs ಚಾನಲ್ನಲ್ಲಿ ವಿಡಿಯೋ ವಿಡಿಯೋಗಳು ತರಕಾರಿ ತಂದಿರೋ ವಿಡಿಯೋ ಇರ್ಬೋದು, ಅಡುಗೆ ಮಾಡೋದಿರ್ಬೋದು, ಎಲ್ಲ ಲಾಗ್ಸ್ಗಳು ನಮ್ಮ ಆನಂದ್ ಸೂರ್ಯಂದು ಎಲ್ಲ ಲಾಗ್ಗಳು ಹಾಕ್ತಾ ಇರ್ತೀವಿ. ನಿಮಗೆ ನೇರವಾಗಿ ಬಂದು ವಿಡಿಯೋಗಳು ತಲುಪಬೇಕು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ವಿಡಿಯೋಗಳು ನಿಮಗೆ ನೇರವಾಗಿ ಬ ಬರ್ತವೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you.